Hi guys, welcome back to our Vin.Couple YouTube channel.
channel.
ಇವತ್ತಿನ ಬ್ಲಾಗ್ ಏನು ಅಂದರೆ, ನಾವು Yes or No challenge ಮಾಡಬೇಕು ಅಂದ್ಕೊಂಡಿದ್ದೀವಿ.
ಅದೇ ಮನೇಲಿ ಅಷ್ಟೇ, ಹೊರಗಡೆ ಎಲ್ಲಿಲ್ಲ.
ಔಟಿಂಗ್ ಏನಿಲ್ಲ, ಮನೆಯಲ್ಲೇ ಇರೋ ಸಾಮಾನಲ್ಲೇ ಮಾಡೋದು. ವಿನು ನನಗೆ ಚಾಲೆಂಜ್ ಕೊಡ್ತಾನೆ, ನಾನು ಆ ಚಾಲೆಂಜ್ನ ಮಾಡ್ತೀನೋ ಇಲ್ಲೋ ಅಂತ ನೋಡೋದು. ಅದಾದಮೇಲೆ 2ರಿಂದ 3.
ಮೂರು ಎಷ್ಟು ಅಲ್ಲ ಎಷ್ಟು? ಹ್ಞೂ.
ಅದಾದಮೇಲೆ ನಾನು ವಿನುಗೆ ಚಾಲೆಂಜ್ ಕೊಡ್ತೀನಿ, ಅವ್ನು ಮಾಡ್ತಾನೋ ಇಲ್ಲ ನೋಡೋಣ. ಫುಲ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಎಂಡ್ವರೆಗೂ ನೋಡಿ. ಓಕೆ, ಸ್ಟಾರ್ಟ್ ಮಾಡೋಣ ಚಾಲೆಂಜ್.
ಹ್ಞೂ,
ಓಕೆ, ಬಟ್ ಫಸ್ಟ್ ನೀ ಕೊಡ್ತೀಯ, ನಾನು ಕೊಡ್ಲಾ?
ನಾ ಕೊಡ್ತೀನಿ.
ಫಸ್ಟ್ ನೀನಾ?
ಹ್ಞೂ, ನಾನು ಕೊಡ್ತೀನಿ.
ಇಲ್ಲ ತಗೋ, ಫಸ್ಟ್ ನಾನು. ಓಕೆ.
ಫಸ್ಟ್ ನಾನು ಕೊಡ್ತೀನಿ.
ಓಕೆ, ಫಸ್ಟ್ ವಿನು ಕೊಡ್ತಾನಂತ ಚಾಲೆಂಜ್. ಏನು ಚಾಲೆಂಜ್ ಫಸ್ಟ್ ಏನು?
ಹ್ಞೂ, ಏನು ಕೊಡಲಿ?
ಬೇಗ ಹೇಳು.
ಬೆಳ್ಳುಳ್ಳಿ ತಿನ್ನು, ಅದು ಫುಲ್ ಬೆಳ್ಳುಳ್ಳಿ ತಿನ್ನು.
ಬೆಳ್ಳುಳ್ಳಿ ಹೆಂಗೆ ತಿನ್ನೋದು? ಖಾರ ಇರುತ್ತೆ. ಒಂದು ಪೂರ್ತಿನ.
ಹ್ಞೂ,
ಬನ್ನಿ ಅಡುಗೆ ಮನೆಗೆ ಹೋಗೋಣ. ಬೇರೆ ಇಲ್ಲ ಇದೆ?
ಬೇರೆ ಇಲ್ಲ.
ಓಕೆ, ಈಗ ನೀವು ಮಾಡು, ನಾನು ಅಡುಗೆ ಮನೆಗೆ ಹೋಗ್ತೀನಿ.
ನೋಡಿ ಫ್ರೆಂಡ್ಸ್, ಒಂದು ಪೂರ್ತಿ ಬೆಳ್ಳುಳ್ಳಿ ತಿಂತಾಳಂತ ನೋಡೋಣ. ತಿನ್ನಲ್ಲ.
ಈಗ ಒಂದ್ರಾಗ ಅರ್ಧ ತಿಂತೀನಿ ತಗೋ. ಹಾಂ, ಅರ್ಧ ಮಾಡಿರೋದೈತಿ ಇಲ್ಲಿ, ಅರ್ಧ ತಿಂತೀನಿ.
ಹ್ಞೂ, ಅರ್ಧ ತಿನ್ನ ಆಯ್ತು. ಹ್ಞೂ, ಅರ್ಧ ತಿನ್ನು. ಎಷ್ಟಿದೆ ಪೀಸ್ ಅವು?
ಅದು 1 2 3 4 5 6 7 8 9 ಸುಲ್ದಿನಿ.
ನೋಡಿ ಎಷ್ಟಿದೆ. ಹ್ಞೂ ಹ್ಞೂ ನೋಡಿ ಗಾಯ್ಸ್,
ಎಷ್ಟು
ಸುದ್ದಾಳ ಈಗ 9 ಅದಾವ. 9 ತಿಂತಾಳ ನೋಡಂತ. ಹ್ಞೂ, ತಿನ್ನಮ್ಮ.
ಒಂದು ಸ್ವಲ್ಪ ಕಮ್ಮಿ ಮಾಡಲ್ಲ, ಭಾಳ ಖಾರ ಇರ್ತೈತಿ.
ಅಯ್ಯ, ಒಂದು ಹೋಳು ತಿನ್ನಲ್ಲ ಅಂದೆ, ಮತ್ತೆ ಅದರಲ್ಲಿ ಅರ್ಧ ಅಂದೆ, ಅರ್ಧ ಅರ್ಧ ಕೊಟ್ಟಿನಲ್ಲ.
ಒಂದು 5
ಹ್ಞೂ, ಸರಿ ಆಯ್ತು, 5 ತಿನ್ನ ಆಯ್ತು.
5 ತಿನ್ನಲಿ.
ಹ್ಞೂ,
1 2 3
ದಪ್ಪ ದಪ್ಪ ಇರಲಿ.
1 2 3 4 5.
ಹ್ಞೂ ಹ್ಞೂ ಹ್ಞೂ, ಕೊಡು.
ಇವು ಸಣ್ಣ ಸಣ್ಣ ಅದಾವ ನೋಡ, ಇವಿಷ್ಟು.
ಹ್ಞೂ, ತಿನ್ನು.
ಒಂದು ಸ್ವಲ್ಪ ಉಪ್ಪು ಹಾಕೊಂಬರ್ಲಿ,
ಹ್ಞೂ, ಆಯ್ತು. ಉಪ್ಪು ಹಾಕಂದ್ರೆ ಹೋಗ್ಬಿಡ್ತದೆ ಅದು ಖಾರ.
ಹಾಕೊಂಡ್ಬರ್ಲಿ.
ಹ್ಞೂ, ಇಲ್ಲ ಬೇಡ ಬೇಡ, ಹಂಗೆ ತಿನ್ಬೇಕು.
ಹಂಗೆ ತಿನ್ಬೇಕಾ? ಅದು ತಿಂದ್ಮೇಲೆ ಹಾಕೊಳ್ಳ.
ಬೇಡ, ತಿನ್ಬೇಕು ಹಂಗೆ ಕರಮ್ ಕರಮ್ ನೀರು ಯಾಕೆ?
ನೀರು ತಗೊಂಬರ್ಲಿ, ಖಾರ ಇರ್ತೈತಿ.
ಈ ಖಾರ ಅದಕ್ಕೆ ಕೊಟ್ಟಿ ಟಾಸ್ಕ್.
ಮಗನೇ ಬಾ ನಿಂದಿದ್ದಾಗ ಐತೆ ನನಗೆ. ಒಂದೇ ಸಲ ತಿನ್ಲಿ.
ನೀ ಹೆಂಗ ತಿನ್ಬಿಟ್ಟು ತಿನ್ನ ಅಷ್ಟೇ. ಒಂದೇ ಸಲ ತಿನ್ನ, ಇಲ್ಲ ಮೂರು ಹೊಟ್ಟೆಗೆ ತಿನ್ನ. ತಡಿ ತೋರ್ಸ ಎಷ್ಟದಾವ ಫಸ್ಟ್. ಎಷ್ಟಿದಾವ?
ಆಯ್ತು.
ಹಾಂ ನೋಡಿ ಫ್ರೆಂಡ್ಸ್, 5 ಇದಾವ. ಹ್ಞೂ, ತಿನ್ನ. ಹೊಡೆ ಕರಮ್ ಕರಮ್ ಹಾಕ್ಬೇಕು, ನುಂಗ್ಬೇಕು. ಆಮೇಲೆ ನಾನು ನಂಗೆ ನೋಡ್ತೀನಿ. ತಿನ್ನು. ಬಾ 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 ಬಾ, ಮುಖ ಮುಖ ಊ.
ನೀರು ಕೊಡ್ಲಿ? ತಿಂದಿ? ಏ, ಹಂಗೆ ನುಂಗಿದೆ ಅನ್ಸುತ್ತೆ, ತಿಂದಿಲ್ಲ ನೀನು. ಆ ಮಾಡ,
ತಿಂದೆ.
ಆ ಮಾಡ, ಮೇಲೆ ಮಾಡ. ನೋಡಿ ಫ್ರೆಂಡ್ಸ್, ಭಾಳ ಮೋಸ ಮಾಡ ಅನ್ಸುತ್ತೆ, ತಿಂದಿಲ್ಲ ಇವಳು.
ತಿಂದೆ.
ಸುಮ್ಮನೆ ಒಂದು ಸ್ವಲ್ಪ ನುಂಗಿ ನುಂಗ್ಬಿಟ್ಟಾಳ ಅನ್ಸುತ್ತೆ.
ನೀರು ಕುಡಿಲಿ.
ಹ್ಞೂ, ಇಲ್ಲಿ ತೋ, ಆಯ್ತು, ಕುಡಿಯೋಗಿ, ನೀರು ಕುಡಿಯೋಕೆ. ಈಗ ನಂದೈತೆ ಫ್ರೆಂಡ್ಸ್, ಇವಾಗ ನನ್ಗೆ ಏನು ಕೊಡ್ತಾಳೆ ನೋಡೋಣ. ಈಗ ನಂದೈತ, ಈಗ ಏನು ಕೊಡ್ತಾಳೆ ನೋಡೋಣ. ಯಾಕಂದ್ರೆ ಇವಾಗ ಸಿಟ್ಟಿಗೆ ಎದ್ಬಿಟ್ಟಾಳ. ನಂದೈತ, ನನಗೇನು ಕೊಡ್ತಾಳೆ ನೋಡೋಣ. ನನ್ನ ಪ್ರಕಾರ ಏನು ಕೊಡ್ತಾಳೆ ಗೊತ್ತಿಲ್ಲ, ಬಟ್ ಪೂರಾ ಗರಂ ಆಗ್ಯಾಳ ಇವಾಗ. ತಿಂದ ನೋಡೋಣ ಏನು ಕೊಡ್ತಾಳೆ ಅಂತೇಳಿ. ಬಂದ್ಲಿ ಬಂದಕ್ಕ?
ಹ್ಞೂ.
ಹ್ಞೂ, ಏನು ಕೊಡ್ತಕ್ಕ?
ಈಗ ನಾನೇನು challenge ಕೊಡ್ತೀನಂದರೆ,
ಹ್ಞೂ.
ತಡಿ ನೋಡ್ತೀನಿ ಏನು ಕೊಡಲಿ.
ನನಗೂ ತಿನ್ನೋದೇ ಕೊಡ್ತೀಯಾ ಮತ್ತೇನು?
ಇಲ್ಲ, ಸೇಮ್ ಟು ಸೇಮ್ ಆಗ್ಬೋದು. ತಿನ್ನೋದು ಕೊಟ್ರೆ ತಿನ್ನೋದು ಕೊಡಲ್ಲ. ಏನು ಕೊಡ್ತೀನಂದರೆ, ನೀನು ನಂದು ಯಾವುದಾದ್ರೂ ಡ್ರೆಸ್ ಇಲ್ಲಾಂದರೆ ಸೀರೆ ಹಾಕ್ಕೊಂಡು ಇಲ್ಲಿ ಬಂದು ರ್ಯಾಂಪ್ ವಾಕ್ ಮಾಡ್ಬೇಕು.
ಹ್ಞೂ. ಹ್ಞೂ.
ಕ್ಯಾಟ್ ವಾಕ್ ಮಾಡ್ತಾರಲ್ಲ ಫ್ಯಾಷನ್ ಶೋನಾಗ.
ಸೀರೆ ಬೇಡ, ಸೀರೆ ಬೇಡ, ಸೀರೆ ಬೇಡ.
ಇಲ್ಲ, ಸೀರೆನೇ ಹಾಕೋಬೇಕು.
ಈ ಪಬ್ಲಿಕಲ್ಲಿ ಬಿಡ್ತೀವಿ.
ನೀನೇ ಹಾಕೋಬೇಕು, ನಾನಂತೂ ಹಾಕೊಳ್ಳಲ್ಲ. ಪಬ್ಲಿಕ್ನಾಗಾದ್ರೂ ಬಿಟ್ಟು ನೀನು ಮಾಡಂಗಿದ್ರೆ ಮಾಡ್ತೀನಿ ಅಂತ ಹೇಳಿ. Sir no.
ಆಯ್ತು, ಮಾಡ್ತೀನಿ ಮಾಡ್ತೀನಿ.
ಮಾಡ್ತಿ? ಓಕೆ. ನೋಡ್ರಿ, ಅವ್ನು ಸೀರೆ ಹಾಕೊಂಡು ಬಂದೀಗ ರ್ಯಾಂಪ್ ವಾಕ್ ಮಾಡ್ತಾನಂತೆ, ನೋಡೋಣ.
ಹ್ಞೂ ಹ್ಞೂ, ಮಾಡ್ತೀನಿ.
ಮಾಡ್ತೀಯಲ್ಲ? ಹ್ಞೂ, ಕೊಡು ಕ್ಯಾಮ್ರಾ ಕೊಡು ನಾನು. ನೋಡ್ರಿ, ವಿನು ಯಾವುದೋ ಸೀರೆ ತೊಗೊಂಡು ಬರಕ್ಕೆ ಹೋಗ್ಯಾನ. ನನ್ನ ಸೀರೆ ಯಾವುದಾದ್ರೂ ಒಂದು ತೊಗೊಂಡು ಬರ್ತಾನ, ಸೆಲೆಕ್ಟ್ ಮಾಡಿ ತೊಗೊಂಡು ಬಂದು.
ತೊಗೊಂಬಂದು ಸೀರೆ. ಹ್ಞೂ.
ಓಕೆ ಸರಿ, ಸೀರೆ ಸೆಲೆಕ್ಟ್ ಮಾಡ್ಕೊಂಡು ಬಂದ ನೋಡ್ರಿ. ಈಗ ಸೀರೆ ಉಟ್ಕೊತಾನ, ಅವ್ನ ವೀಡಿಯೋ ತೋರಿಸ್ತೀನಿ. ಓಕೆ ಓಕೆ, ಬರುತ್ತಲ್ಲ ಉಟ್ಕೊಳಕ್ಕೆ?
ಹೆಂಗೋ ಉಟ್ಕೋತೀನಿ, ಹಂಗೆ ಬಿಟ್ಕೊಂಡು ನಾನೇ ಇದಕ್ಕೆ ಮಾಡಿ ಫ್ಯಾಷನ್ ಡಿಸೈನ್ ಮಾಡ್ತೀನಿ.
ಉಲ್ಟಾ ಉಟ್ಕೊಳಕತ್ತ ನೋಡ್ರಿ ಬಾರ್ಡ್ರ್.
ಅಲ್ಲ, ಈ ಸೀರೆ ಉಟ್ಕೊಳ್ಳೋದು ಕೊಟ್ಟಿಲ್ಲ, ಏನು ಹೇಳ್ತೀನಿ ಅದೇನು?
ಉಟ್ಕೋಬೇಕು ನೀನು ಅಷ್ಟೇ. ನಾನು ಹೆಂಗೆ ಉಟ್ಕೋಬೇಕಂತಾನು ಹೇಳ್ಕೊಡಲ್ಲ, ನೀನೇ ಉಟ್ಕೋಬೇಕು. ಉಟ್ಕೊಂಡು ಫ್ಯಾಷನ್ ಶೋಗತ್ತೆ ವಾಕ್ ಮಾಡ್ಬೇಕು.
ಮಾಡ್ತೀನಿ ತಗೋ, ಅದೇನು ದೊಡ್ಡದು.
ಹ್ಞೂ
ಇವಾಗ ಮಾಡ್ತಾರಪ್ಪ ಹಿಂಗಲ್ಲ.
ಹ್ಞೂ. ಸೀರೆ ನೋಡ್ರಿ ಹೆಂಗೆ ಬೆಳ್ಸನ.
ಹಿಂಗೆ ಹಿಂಗೆ.
ನಾನು ಹೇಳ್ಕೊಡಲ್ಲ, ನೀನೇ ಮಾಡಬೇಕು. ನೆರಿಗೆ ನೋಡ್ರಿ ಹೆಂಗೆ ಹಾಕೊಳಕತ್ತಾನ. ಉಟ್ಕೊಂಡಿದ್ದಿ ನೀನು ಮುಂಚೆ ಯಾವಾಗಾದ್ರೂ?
ಏ, ಎಲ್ಲಿ ಉಟ್ಕೊಂಡೇನಿ?
ಇದೇ ಫಸ್ಟಾ? ನಿಂಗೆ ಸಣ್ಣ ವಯಸ್ಸಿನಾಗ ನಿಮ್ಮ ಮಮ್ಮಿ ನಿಂಗೆ ಹುಡುಗಿ ಡ್ರೆಸ್ ಯಾವುದು ಹಾಕಿರ್ಲಿಲ್ವಾ?
ಹಾಕ್ಯಾರ ಅವಾಗ ಸ್ಕೂಲಾಗ ಬೇರೆ ಸೀರೆ ಉಡಿಸಿ, ಅವಾಗ ಸಣ್ಣ ಸೀರೆ ಉಡ್ಸತ್ತಾರ ನಮಗೆ.
ಅವಾಗ ಹಾಕಿದ್ದಿ ನೀನು?
ಏನು ಹಾಕಿದ್ದೆ?
ಹುಡುಗಿಯರ ಪಾತ್ರ ಹಾಕಿದ್ದಿ.
ಯಾವ ಪಾತ್ರ ಮಾಡಿಲ್ಲ ನಾನು.
ಅಂದ್ರೆ ಸಣ್ಣ ವಯಸ್ಸಿನಾಗ ಫೋಟೋ ಹೊಡಿಸ್ತಾರಲ್ಲ ಹುಡುಗರಿಗೆಲ್ಲ, ಹುಡುಗಿ ಡ್ರೆಸ್ ಹಾಕಿ, ಹಂಗೆ ನಿಂಗೆ ಮಾಡಿದ್ರು, ಕೃಷ್ಣಂಗೆ ಮಾಡಿದ್ರು.
ಕೃಷ್ಣ ಮಾಡಿ.
ಫೋಟೋ ಐತದ?
ಐತೆ ನೋಡವ, ನಾವು ಹೆಂಗೋ ಹುಡ್ಕೋತೀವಿ, ನೀನು ಹಿಂಗೆ ಬೇಕು ಹಂಗೆ ಬೇಕನ್ನಿಲ್ಲ.
ಮಸ್ತ್ ಉಟ್ಕೊಳಕತ್ತಿಯಲ್ಲ. ನೋಡ್ರಿ, ನೆರಿಗೆ ಪಾರ್ಟ್ ಆಯ್ತ ಒಂದು.
ಹಿಂಗೆಲ್ಲ.
ಅಬ್ಬಾಬಾಬಾಬಾಬಾ, ನನ್ಗಿಂತ ಚಲೋ ಉಟ್ಕೊಂಡಿಯಲ್ಲ.
ಇಷ್ಟ ಆಯ್ತಲ್ಲ ಅದು?
ಸ್ವಲ್ಪ ಎಳ್ಕೊ. ಹಾ ಜಣ ಕಲ್ಕೊಂಬಿಟ್ಟಿ.
ಸಾಕಾ?
ಹಬ್ಬಕ್ಕೆಲ್ಲ ಉಟ್ಕೊ ಹಂಗಂದ್ರೆ ನೆಕ್ಸ್ಟ್ ಉಟ್ಕೋತಿ.
ಏನೋ ನೀನು ಖುಷಿ ಮಗಳೇ. ಓಕೆ.
ಮುಚ್ಕೊ ಮುಚ್ಕೊ ಹಿಂಗ.
ಓಕೆ.
ಹಾ ಓಕೆ.
ಮುಗೀತಾ?
ರ್ಯಾಂಪ್ ವಾಕ್ ಚೆನ್ನಾಗಿಲ್ಲಪ್ಪ,
ಓಕೆ. ಏ ಇಷ್ಟೇ.
ಸ್ವಲ್ಪ ದೂರಿಂದ ಬಾ.
ನೋಡು.
ಹಾ ಬಾ, ಈಗ ಅಲ್ಲಿಂದ ಬಾ.
Ton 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 ton
ಹ್ಞೂ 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 Next step ಬೇರೆ ಏನಾದರೂ ಸ್ಪೆಷಲ್?
ton ton.
ವಾ, ಶಾರುಖ್ ಖಾನ್.
ಓಕೆ.
ಓಕೆ, ಅಂತೂ ಇಂತೂ ಮಾಡಿದೆ ಅಲ್ಲ, ಟಾಸ್ಕ್ ಕಂಪ್ಲೀಟ್ ಮಾಡಿದೆ. ನಿನ್ನ ಟಾಸ್ಕ್ ಈಗ?
ಗೈಸ್, ಈಗ ನನ್ನ ಟಾಸ್ಕ್ ಆ್ಯಕ್ಚುಲಿ ನಾನು ಹುಡುಗಿ ಡ್ರೆಸ್ ಹಾಕೋಬಾರ್ದು ನಾನು ಇವಳಿಗೆ ಹೇಳಿದ್ದೆ, ಆದರೆ ಇವಳಿಗೆ ಇದನ್ನ ಸೀಡ್ ಅಂದ್ಕೊಂಡು ಮಾಡೋ ಅನ್ಸುತ್ತೆ. ಇರಲಿ ಇರಲಿ, ಈಗ ನೆಕ್ಸ್ಟ್ ನಂದೈತೆ.
ಏ, ನಾನೇನು ಸೇವ್ ಮಾಡಿಲ್ಲ, ನಂಗೆ ಏನು ಕೊಡ್ಬೇಕಂತ ಗೊತ್ತಾಗ್ಲಿಲ್ಲ, ಪಟ್ ಅಂತ ಅಂದಿದ್ದೆ.
ಏನು ಕೊಡೋದು ಏನು ಕೊಡೋದು? ಮತ್ತೆ ನಾನು ತಿನ್ನೋದು ಕೊಡಲ್ಲ, ಬೇರೆ ಕೊಡಲಿ?
ಏ ಬೇರೆದ್ ಕೊಡು, ಬರೀ ನನಗೆ ತಿನ್ನೋದೇ ಕೊಡ್ತೀಯಲ್ಲ, ಬೇರೆದ್ ಕೊಡು, ತಿನ್ನೋದು ಬೇಡ.
ಏನು ಕೊಡಲಿ ನೆಕ್ಸ್ಟ್?
ಏ ನೋಡಿ ಏನಾದ್ರು. ಬೇಗ
ಏನು ಕೊಡೋದು?
ಬೇಗ ಬೇಗ ಬೇಗ.
ನಂದು ಬಾ ಇಲ್ಲಿ.
ಏನು ಟಾಸ್ಕ್ ಗೊತ್ತಾಯ್ತಾ?
ಮೊದಲು ಬಾ.
ಏನು?
1 ಲೀಟ್ರ್ ನೀರು 1 ನಿಮಿಷ ಕುಡಿಬೇಕು.
1 ಲೀಟರ್ ನೀರು 1 ನಿಮಿಷದಾಗ ಹೆಂಗ್ ಕುಡಿಯೋದು?
Yes or No, ಆಗತ್ತಾ ಇಲ್ಲ ಅಷ್ಟೇ.
ಆಗುತ್ತಾ? ನೀನು ಮಾಡಿದ್ದೀಯಾ ಮುಂಚೆ?
ನಾ ಯಾವತ್ತೂ ಮಾಡಿಲ್ಲ, ನಿನಗೆ ಕೊಟ್ಟಿದ್ದೀನಿ ಟಾಸ್ಕ್, ನೀನು ಆಗತ್ತಂದ್ರೆ ಆಗತ್ತಾ ಹೇಳು.
ಒಂದು ಚರ್ಗಿ ನೀರಲ್ಲ 1 ಲೀಟ್ರ್ ಅಂದರೆ?
1 ಲೀಟ್ರ್ ನಾ ಒಂದು ಬಾಟ್ಲಿ ತೊಗೊಂಬರ್ತೀನಿ, ಅದ್ರ ಬಾಟ್ಲಿ ಕುಡಿಬೇಕಷ್ಟೇ.
ಟ್ರೈ ಮಾಡ್ತೀನಿ. ನಾನು ಮುಂಚೆ ಕುಡ್ದಿಲ್ಲ, ಆಗುತ್ತೋ ಇಲ್ಲೋ ನನಗೂ ಗೊತ್ತಿಲ್ಲ.
ಓಕೆ ಡನ್, ನೋಡೋಣ ಕುಡಿತಾ.
ಕುಡಿತೀನಿ. Okay okay, challenge.
1 litre ನೀರು ರೆಡಿ, ಕಮ್ ಸಿಟ್.
ಮಾಡಲಿ, ಕುಡಿತೀನಿ.
ಟೈಮ್ ಹಚ್ಬೇಕು ನೀನು. ಹೆಂಗೆ ಹಚ್ತಿ time?
I know time.
Okay, ಎಷ್ಟು ಟೈಮ್ ನೋಡಿ, ಎಷ್ಟಾಗೈತಿ?
ನೋಡುವ, ಈಗ ನಾನು ಟೈಮ್ ಹಚ್ಚಲ್ಲ.
ಹ್ಞೂ ಹ್ಞೂ
ಈಗ ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ.
ಹ್ಞೂ
ಈಗ ಒಂದೊಂದು ಸೆಕೆಂಡಿಗೆ ಬರ್ತಾ ಇದೆ.
ಹ್ಞೂ
ಇದು ಒಂದು ನಿಮಿಷ ಆದಮೇಲೆ ನನಗೆ ಇಲ್ಲಿ ಪಾಪ ಆಗುತ್ತೆ.
ಹ್ಞೂ
ನಾ ಆಮೇಲೆ ಹೇಳ್ತೀನಿ, ಸ್ಟಾಪ್ ಮಾಡು. ಹಾಂ, ಓಕೆ, ಕುಡಿತಿ?
ಹ್ಞೂ ಹ್ಞೂ ಸ್ಟಾರ್ಟ್ ಮಾಡಲಿ? ನೀ ಹೇಳಿ ಸ್ಟಾರ್ಟ್ ಅಂತ.
ಹ್ಞೂ, ಸ್ಟಾರ್ಟ್ ಮಾಡು. ಸ್ಟಾರ್ಟ್.
ಹ್ಞೂ,
ಹ್ಞೂ, ನಂದು
ಆಗ್ತಾ ಇಲ್ಲ, ಸೋತೆ ನಾನು.
ಸೋತೆ ಅಲ್ಲ?
ಇನ್ನೂ ಇಷ್ಟು ಉಳ್ದಿತ್ತು. ಅದ್ರಾಗ ಬೇರೆ ಬೆಳ್ಳುಳ್ಳಿ ತಿನ್ನಿಸ್ಬಿಟ್ಟು ನೀರು ಕುಡಿಯೋಕೆ ಆಗ್ತಾ ಇಲ್ಲ.
ಹ್ಞೂ,
ಬರೀ ಇಂಥದ್ದೇ challenge ಕೊಡು, ತಿನ್ನೋದು ಕುಡಿಯೋದು. ನಾನು ನೋಡಿ ನಿನಗೆ ಹೆಂಗೆ ಎಂಟರ್ಟೈನ್ಮೆಂಟ್ ಕೊಡ್ತೇನೆ.
ನೋಡ, ನಿನಗೆ ಮೊದಲೇ ಕೆಮ್ಮೈತೆ. ನೀನು ಅವತ್ತು ಎಷ್ಟು ತಿಂತೀನಿ ಅಂದರೂ ತಿನ್ನಲಿಲ್ಲ, ಅದಕ್ಕೆ ತಿನ್ನಿಸ್ದೆ. ನೀರು ಕುಡಿ ಕುಡಿ ಅಂತ ಎಷ್ಟು ಹೇಳಿದ್ರು ನೀರು ಕುಡಿಯಲ್ಲ. ನೋಡು, ಆಗಲೇ ಎಷ್ಟು ಕುಡಿ ನೀರು ಸಾಕ್ತವ, ಎಷ್ಟು ಕುಡ್ದಿದ್ದು ಸಾಕ್ತವ. ಸರಿ, ಈಗ ನಂದೈತೆ. ಈಗ ನನಗೇನು ಟಾಸ್ಕ್ ಕೊಡ್ತೀಯ ಅಕ್ಕ?
ನಿನಗೆ ಮತ್ತು ನೀನು ತಿನ್ನೋದೇ ಕುಡಿಯೋದೇ ಕೊಡಕತ್ತಿ, ನಾನು ನಿನಗೆ ಇಂಥದ್ದೇನಾದರೂ ಕೊಡ್ತೀನಿ, ತಿನ್ನೋದಿಲ್ಲ ಕುಡಿಯೋದು.
ಹ್ಞೂ,
ಏನು ಕೊಡಲಿ, ಏನು ಕೊಡಲಿ, ಏನು ಕೊಡಲಿ? ಕುಡಿಯೋಕೆ ಟಾಸ್ಕ್ ಅಂತೂ ಕೊಡಲ್ಲ. ತಡಿ, ನಾನೊಂದು ತೊಗೊಂಡು ಬರ್ತೀನಿ, ಇಲ್ಲೇ ವೆಯ್ಟ್ ಮಾಡಿ.
ಏನು ತೊಗೊಂಬ ಹೊಂಟಾಳಪ್ಪ ಅಕ್ಕ? ಏಯ್, ಏನು ತೊಗೊಂಬ ಹೊಂಟಿ?
ಹಾಂ,
ನಿಂಬೆಹಣ್ಣ?
ಎಸ್, ಇದರಲ್ಲೇ ಇರೋದೀಗ. ಇದನ್ನ ನೀನು ಹೆಚ್ಚದೆ ಉಪ್ಪು ಇಲ್ಲದೆ ಬಾಯಿಂದಾನೇ ಕಡ್ದು ಪೂರ್ತಿ ರಸನ ಕುಡಿಬೇಕು.
ಇಲ್ಲ,
ಮಾಡ್ತೀಯೋ? No, yes or no?
ಅರ್ಧ ಕೊಡು ಸಾಕು.
ಅರ್ಧ ನೋ, ಓನ್ಲಿ ಫುಲ್.
ನಾನು ಹೆಂಗೆ ಕೊಡ್ತೀನಿ ಅರ್ಧ ಅರ್ಧ ಅಂತೇಳಿ?
ಏನಿಲ್ಲ, ಬೆಳ್ಳುಳ್ಳಿ ಖಾರ ಇರ್ತೈತಿ, ಇದೇನಿರ್ತೈತಿ, ಹುಳಿ ಇರ್ತೈತಿ, ಮಾಡ್ಬೋದು ಆರಾಮಾಗಿ.
ರಸ ಕುಡಿಲ್ಲ ಅಷ್ಟೇ.
ರಸ ಕುಡಿಬೇಕಾದ್ರೆ ಬಾಯಲ್ಲಿ ಇಟ್ಕೊಂಡೆ ಕುಡಿಬೇಕು, ಕಟ್ ಮಾಡಿ ಹಿಂಡ್ಕೊಂಡು ಕುಡಿಯೋಂಗಿಲ್ಲ. ಬಾಯಲ್ಲಿಟ್ಟು ಕಚ್ಚಿ ರಸ ಕುಡಿಬೇಕು. ಓಕೆ ಓಕೆ.
ಟ್ರೈ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್,
ಅಲ್ಲಿ ಕಟ್ ಮಾಡಿ ಕುಡಿಬೋದಲ್ಲ?
ನೋ, ಬಾಯಲ್ಲೇ ಹೆಚ್ಕೊಂಡೆ ಕಟ್ ಮಾಡಿ.
ಬಾಯಲ್ಲ ಕಡಿಬೇಕಾ?
ಹಾ, ಬಾಯಲ್ಲೇ ಕಡಿಬೇಕು. ಬಾಯಲ್ಲೇ ಕಡಿದು ರಸ ಎಲ್ಲ ಹಿಂಡಿ ಸಿಪ್ಪೆ ಮಾತ್ರ ಉಳಿಸ್ಬೇಕು.
ಅದು ಹೆಂಗೆ ಸಿಪ್ಪಿ ಉಳಿತೈತೆ?
ಉಳಿತೈತಿ. ಹೆಂಗ್ ಉಳಿತೈತಿ? ನೀನು ಕಡಿತಿಯಲ್ಲ, ರಸ ಒಳಗೆ ಹೋಗ್ತೈತಿ, ಸಿಪ್ಪೆ ಬಾಯ್ ಅನ್ಲಿ, ಕುರ್ಕಲ್ಲಿ.
ಹಲ್ಲೆಲ್ಲ ಕುರ್ಕ್ ಕುರ್ಕಂತವೆ.
ಅದೇ ತಾನೇ ಟಾಸ್ಕ್. ನೀ ಮಾಡ್ತೀಯೋ ಮಾಡಲ್ಲ ಅಷ್ಟೇ ಹೇಳು. ಇಲ್ಲ ಅಂದ್ರೆ ಸೋತೆ ಅಂತ ಒಪ್ಕೊ. ನಾನು ಹೆಂಗೆ ಸೋತೆ ಅಂತ ಒಪ್ಕೊಂಡೆ ನೋಡು ಹಂಗೆ.
ಇದು ಬೇಕಾದ್ರೆ ನಾನು ಒಂದು ನಿಮಿಷ 1 ಲೀಟರ್ ನೀರು ಕುಡಿಲ್ಲ.
ಬೇಡ, ಅದು ನೀನು ಕುಡಿತಿ, ನಾನು ಕುಡಿತಿದ್ದೆ. ನಾನು ಬೆಳ್ಳುಳ್ಳಿ ತಿಂದಿರಲಿಲ್ಲ ಅಂದ್ರೆ ನಾನು ಕುಡಿತಿದ್ದೆ. ಮತ್ತೆ ಅಲ್ಲಿ ವಾಮಿಟ್ ಮಾಡ್ಕೊಂಡ್ಬಿಡ್ತೀನೋ ಅಂತ ನಾನು ಅಲ್ಲಿಗೆ ಸ್ಟಾಪ್ ಮಾಡಿದೆ.
ಆಯ್ತು ತಡಿ.
ನೋಡಿ ಫ್ರೆಂಡ್ಸ್, ಗಾಯ್ಸ್.
ಏ, ಭಾಳ ಕಷ್ಟಪ್ಪ ಇದು.
ಹಾಂ, ಮತ್ತೆ ಮಾಡ್ಬೇಕು. ನನಗೆ ಕಷ್ಟದ ಕೊಟ್ಟಿರಲಿಲ್ಲ ನೀನು.
ಪೂರ ಕುಡಿಬೇಕಾ?
ಹಾಂ, ಪೂರ್ತಿ ನಿಂಬೆಹಣ್ಣು ಬಾಯಿಂದಾನೇ ಅಗದು ಕುಡಿಬೇಕು. ಬೇಗ ಮಾಡು, ನಮ್ಮ ವಿಡಿಯೋ ಡಿಲೇ ಇದಾಗ್ತೈತಿ, ಲ್ಯಾಗ್ ಆಗ್ತೈತಿ.
ಒಂದ್ಸತಿ ಹಾಕಿ ಮತ್ತೆ ತೆಗಿಬೋದಲ್ಲ?
ಇಲ್ಲ, ಮುಗೀತು, ಮತ್ತೆ ತೆಗಿಯಂಗಿಲ್ಲ.
ಒಂದ್ಸತಿ ಹಾಕಿಬಿಟ್ರೆ ಮುಗೀತ. ಕಷ್ಟ ಇದಪ್ಪ ಇದು.
ಅದೇ challenge ಅಂದರೆ ಮಾಡೋಕ್ಕಾಗ್ಬಹುದು, ಮಾಡೋಕ್ಕಾಗ್ದೇನೂ ಇರ್ಬೋದು.
ಇದು ಮೆಣಸಿನ್ಕಾಯಿ ತಿನ್ಲಿಬೇಕಾದ್ರೆ
ಬೇಡ, ಮೆಣಸಿನ್ಕಾಯಿ ಬೇಡ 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 ಬೇಡ.
5 ಮೆಣಸಿನ್ಕಾಯಿ ತಿಂತೀನಿ ಬೇಕಾದ್ರೆ.
ನೀವೊಂದು ಬೌಲ್ ಮೆಣಸಿನ್ಕಾಯಿ ತಿಂತೀರಂದ್ರೆ ನಾನು ಕೊಡಲ್ಲ, ನಿಂಬೆಹಣ್ಣೆ ತಿನ್ಬೇಕು ನೀನು. ತಿಂತೀಯೋ ತಿನ್ನಲ್ಲ, ಇಷ್ಟು ಟೈಮ್ ತೊಗೊಳಂಗಿಲ್ಲ.
ತಡಿ ತಡಿ, ತಿಂತೀನಿ ತಡಿ ಅವ್ವ.
ನೋಡೋರಿಗೆ ಡಿಲೇ ಅನಿಸ್ತೈತೆ, ಅದು ಲ್ಯಾಗ್ ಅನಿಸ್ತೈತೆ ವಿಡಿಯೋ. ಓಕೆ, ಬೀಜ ನುಂಗ್ಬೇಡ, ಮತ್ತೆ ಗಿಡ ಬರುತ್ತೆ ನೋಡು. ತಿನ್ನಕತ್ತಿ?
ಹ್ಞೂ
ಏ, ಉಗಿಯಂಗಿಲ್ಲ ರಸ.
ಹ್ಞೂ ಹ್ಞೂ
ನಿಜ ನೀನು ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ, ಸೋಲ್ತೀಯ ಅನ್ಕೊಂಡೆ. ಹುಳಿ ಇಲ್ಲ, ಹುಳಿ ಇಲ್ಲ ಬೀಜ. ನೋಡಿ friends,
okay.
Okay, challenge completed. ನೋಡಿ, ನಿನಗೆ ಗೊತ್ತಿತ್ತಾ ನೀನು ಮಾಡಕ್ ಸಾಧ್ಯ ಅಂತ? ಗೊತ್ತಿರ್ಲಿಲ್ಲ ಅಲ್ಲ. ನಿಂಬೆಹಣ್ಣು ಅಂದ್ರೆ ಅವನಿಗೆ ಹೇಟೆಡ್, ನಿಂಬೆಹಣ್ಣು ತಿಂತಾನೆ ಇರ್ಲಿಲ್ಲ ಅವನು.
ಮಾಡ್ತಿದ್ದೆ, ಗೊತ್ತಿತ್ತು, ಬಟ್
ನೀನು ಯಾವಾಗಲೂ ನಿಂಬೆಹಣ್ಣು ತಿಂತಿರ್ಲಿಲ್ಲ ಅಲ್ಲ, ಬೇಡ ಬೇಡ ಅಂತಿದ್ದೆ, ಎದ್ರಾಗ ಕೊಟ್ರು ಬೇಡ ಬೇಡ ಅಂತಿದ್ದ.
ಇಲ್ಲ ಇಲ್ಲ.
ಅದಕ್ಕೆ ನಂಗೆ ತಕ್ಷಣಕ್ಕೆ ನೆನಪಾಯ್ತದು.
ಓಕೆ, ನೆಕ್ಸ್ಟ್ ನಂದಿದ್ದು ಇವಾಗ.
ಹಾಂ, ಕೊಡ್ಲಿ?
ಹ್ಞೂ, ನಂದು ತಡಿ ಇವಾಗ.
ಏನು ಕೊಡ್ತಿ?
ಹಾಂ,
ಏ ಪ್ಲೀಸ್ ಈಸಿ ಕೊಡು.
ಆ ಬಿಲ್ಡಿಂಗ್ ಹಾರ್ತಗೋ ಮೇಲಿಂದ. ನಾನು ಇಲ್ಲೇ ಹೊರಗಡೆ ಹೋಗಿ ಅಲ್ಲಿ ಮಧ್ಯ ನಮ್ದು ರೋಡ್ ಐತಲ್ಲ, ಆ ರೋಡ್ ಹತ್ರ ಹೋಗಿ ನನ್ನ ಕಾಲಿಗೆ ಬಿದ್ದು, ಇನ್ಮೇಲೆ ಯಾವತ್ತೂ ನಿನಗೆ ಬೇಜಾರು ಮಾಡಲ್ಲ, ಹಾಂ, ಬೇಜಾರು ಮಾಡ್ಸೋ ಕ್ಷಮಿಸ್ಬೇಡ ಅಂತೇಳಿ ನನ್ನ ಕಾಲಿಗೆ ಬಿದ್ದು ಬೇಡ್ಕೋಬೇಕು.
ಹ್ಞೂ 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 ಹ್ಞೂ
ಓಕೆ, ಇದನ್ನ ಆಗುತ್ತಿಲ್ಲ? ಹಾಂ, ಬಾ ಹೋಗೋಣ ಬಾ.
ಹ್ಞೂ.
ಇದು ಗಂಗಾವತಿ ಹೋಗೋ ರೂಟ್, ಇದು ಆನೆಗುಂದಿ ಹೋಗೋ ರೂಟ್. ಸದ್ಯ ಇದೆ ಸಾಕು ಸದ್ಯ ಇವಾಗ.
ಬಿಡು. ನೋಡಿ ಫ್ರೆಂಡ್, ಕೆಳಗೆ ಬೀಳಕತ್ತಾಳ. ಬಿಡ್, ಜಲ್ದಿ ಬೀಳ. ಬೀಳಕತ್ತಾಳ.
ಏನಾದ್ರೂ ತಪ್ಪು ಮಾಡಿದ್ರೆ ಕ್ಷಮಿಸ್ಬಿಡಿ, ನಿಮ್ಮ ಮನ್ಸಿಗೆ ನೋವು ಮಾಡಿದ್ರೆ.
ಹಾಂ, ಹ್ಞೂ, ಆಯ್ತು ಬಾ, ಸಾಕು ತಗೋ. ಈಗ ನಂದೈತಿ ಇವಾಗ. ನೋಡಿ ಫ್ರೆಂಡ್ಸ್, ಇವಳಿಗೆ ನಾ ಕಾಲಿಗೆ ಬೀಳ್ಸಿದ್ದೀನಿ. ಇವಾಗ ಇವಳು ಏನು ಟಾಸ್ಕ್ ಕೊಡ್ತಾಳ ಗೊತ್ತಿಲ್ಲ, ಯಾಕಂದ್ರೆ ಇವಳು ಫುಲ್ ಗರಂ ಆಗ್ಯಾಳ ಇವಾಗ. ನೋಡೋಣ. ತಗೊಂಬ ನಂದಿನಿ, ನಿಂದೈತೆ ಒಂದು ಟಾಸ್ಕ್ ಇವಾಗ.
ಈಗ ಏನ್ ಟಾಸ್ಕ್ ಕೊಡ್ಬೇಕು ಅಂತ ಗೊತ್ತಿಲ್ಲ, ಯೋಚನೆ ಮಾಡ್ತೀನಿ. ಗಾಯ್ಸ್ ನೋಡ್ರಿ, ನನ್ ರೋಡ್ ಮೇಲೆ ಕಾಲಿಗೆ ಬೀಳಿಸ್ಕೊಂಡಾನ. ಇವಾಗ ನಾನ್ ಕೊಡ್ತೀನಿ ನೋಡ್ರಿ, ಖತರ್ನಾಕ್ ಕೊಡ್ತೀನಿ ಒಂದ್ ಟಾಸ್ಕ್, ಲಾಸ್ಟ್ ಟಾಸ್ಕ್. ಏನ್ ಟಾಸ್ಕ್ ಅಂದ್ರೆ ಈಗ ಅಲ್ಲಿ ಸ್ಪಾಟ್ ನೋಡಿ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಅಲ್ಲಿ 4 ಜನ ಹುಡ್ಗಿರ್ ನಿಂತಿದ್ದಾರೆ. ಅದ್ರಲ್ಲಿ ಯಾರಿಗಾದ್ರೂ ಒಬ್ರಿಗೆ ಇವನು prapose ಮಾಡ್ಬೇಕು, ಅದೇ ಟಾಸ್ಕ್. ಓಕೆ, ಗೋ ಗೋ, ಮಾಡ್ಬೇಕಷ್ಟೇ.
ಅಲ್ಲಿ prapose ಹೆಂಗ್ ಮಾಡ್ಬೇಕ್ಲಿ ಯಪ್ಪ? ಯಾರು ಕೆಳಗೆ ಹೊಡೆದ್ರೆ ಹೆಂಗ್ ಮಾಡೋದು ಅಂತ.
ಗೊತ್ತಿಲ್ಲ, ಮಾಡ್ತೀಯೋ ಮಾಡಲ್ಲೋ?
ಮಾಡ್ತೀನಿ ಮಾಡ್ತೀನಿ.
ಹೋಗ್ ಹೋಗ್, ಜಲ್ದಿ ಹೋಗ್, ಮತ್ತ ಅವ್ರು ಹೋಗ್ತಾರ. ಹೋಗೋಲೆ ಹೋಗೋಲೆ, ಅವ್ರು ಹೋದ್ರೆ ನಂಗೆ ಗೊತ್ತಿಲ್ಲ.
ಅಲ್ಲಿ ನಾಲ್ಕು ಜನ ಹುಡುಗಿಯರು ಇರ್ತಾರ, ಅವ್ರು ಅಲ್ಲಿ ನಾಲ್ಕು ಜನ ಹುಡುಗಿಯರು ಇರ್ತಾರಲ್ಲ, ಅವ್ರಿಗೆ ಹೋಗಿ prapose ಮಾಡ್ಬೇಕಂತ. ಏನಪ್ಪ?
ಹೊಡ್ಯಾಕ್ ಬಂದಾಗ ಹೇಳು, ಮಾಡ್ತೀಯೋ ಮಾಡಲ್ಲೋ?
ಮಾಡ್ತೀನಿ ತಡಿ ಯಾವ.
ಹಾ, ಹೋಗ್ ಹೋಗು.
ಈ ಡೇಟ್ ಕೂಡ ಟಾಸ್ಕ್
Yes or no? ಅವ್ರು ಹೊಂಟ್ರು ನೋಡು. ಹೋಗ್ ಹೋಗು, ಬೇಗ ಹೋಗು. ಹೋಗಕ್ಕ
ಹಿಂದಿಂದ ಹೆಂಗ್ ಬರಕತ್ತೀನಿ?
ಮತ್ತೆ ಹೋಗು. ನೀ prapose ಮಾಡಿಲ್ಲ ಅಂತ ನಂಗೆ ಗೊತ್ತಾಗ್ಬೇಕಲ್ಲ. ನೋಡಿ ಫ್ರೆಂಡ್ಸ್, ಅಲ್ಲಿ
ಬ್ಯಾಡ ತಗೋಪ್ಪ, ಸೋತೆ ನೀನು.
ನೋ ಸೋತೆ.
ನೋ ಸೋತೆ. ಬೇಡ ಬೇಡ.
ಸೋತವ್ರು ಏನಾದ್ರು ಕೊಡಿಸ್ಬೇಕು. ನಂಗೆ ಏನ್ ಕೊಡಿಸ್ತಿ?
ಹಾ, ಕೊಡಿಸ್ತೀನಿ ತಗೋ. ಬೇಡ, ಏನಾದ್ರು ಕೊಡಿಸ್ತೀನಿ ತಗೋ.
ಏನ್ ಕೊಡಿಸ್ತಿ? ಓಕೆ ಬಾ. ನೋಡಿ ಗೈಸ್, ಇವ್ನು ಭಾಳ ಟೈಮ್ ತಗೊಳಕತ್ತಾನ, ಹೋಗುವಲ್ಲ, ಹೆದರ್ಕೊಂಡ್ ಹೆದರ್ಕೊಂಡ್ ಆಗತ್ತಾನ.
ಹೇಳ್ತೀನಿ ತಡಿಯಪ್ಪ. ಯಾವ ಬುಗು ಬುಗು ಆಗದಲ್ಲಿ prapose ಮಾಡೋದು ಸುಮ್ಮನೆ?
ಏನ್ ಒಂದೇಟ್ ಹೊಡಿತಾರ ಅಷ್ಟೇ.
ಹಾ, ಹೊಡ್ಸ್ಕೋಬೇಕಾ ಪಬ್ಲಿಕಲ್ಲಿ?
ಮಾಡ್ತೀಯೋ ಮಾಡಲ್ಲೋ?
ಬ್ಯಾಡ್ತು ಬ್ಯಾಡ್ತು, ಹೋಗ್ತೀನಿ ತಡಿ. ಗಟ್ಟಿ ಮನ್ಸು ಮಾಡಿ ಹೋಗ್ತೀನಿ ತಡಿ.
ಹೋಗ್. ಹಾ ಹೋಗ್.
ಈ ಹುಡುಗಿ ಮಾಡ್ಬಿಡ್ಲಿ, ಈ ಹುಡುಗಿ ಮಾಡ್ಬಿಡ್ಲಿ.
ಹಾ,
ಹಾ,
ನಿಮ್ ಹತ್ರ ಸ್ವಲ್ಪ ಮಾತಾಡ್ಬೇಕ್ರಿ ಅಂತ ಹೇಳ. ಇದ್ರಕ್ಕಿಂತ ಜಾಸ್ತಿ ಏನು ಹೇಳ್ಕೊಡಲ್ಪ ನಾನು.
ಬ್ಯಾಡ ತಗೋಪ್ಪ.
ಬೇಡ.
ಫ್ಲರ್ಟ್ ಮಾಡೋದು ಬೇಡ ಬೇರೆ ಹುಡುಗರಿಗೆ. ಬಾ, ಹೋಗೋಣ ಬಾ. ನಾ ಸೋತೆ ತಗೋ.
ಸೋತಿ ಏನಾದ್ರೂ ಕೊಡಿಸ್ತಿ?
ಕೊಡಿಸ್ತೀನಿ ಬಾ. ಏನ್ ಬೇಕು?
ಏನ್ ಕೊಡಿಸ್ತಿ? ತಿನ್ನೋದೇನಾದ್ರೂ ಕೊಡ್ಸ್ ಬಾ.
ಹ್ಞೂ, ಬಾ, ಕೊಡಿಸ್ತೀನಿ.
ನೋಡಿ ಗೈಸ್, ಇವನು ಸೋತ, ವಾಪಸ್ ಹೋಗಕತ್ತೀವಿ. ಅವ್ನ್ prapose ಮಾಡ್ಲಿಲ್ಲ, ಸೋತ್ಬಿಟ್ಟ. prapose ಮಾಡಿಲ್ಲ, ಸೋತ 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 ಸೋತ. ನಂಗೆ ಏನಾದ್ರೂ ತಿನ್ನೋ ಕೊಡಿಸ್ತಾನೀಗ.